ಇನ್ನು ಮತ್ತೊಂದು ಕಡೆ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಯುದ್ಧ ಶುರುವಾಗಿದೆಯಾ? ಎಸ್, ಅದಕ್ಕೀಗ ಮುನಿಯಪ್ಪನವರ ಎಂಟ್ರಿ ಆಗಿದೆ. ಅವರು ಕೊಟ್ಟಂತಹ ಹೇಳಿಕೆ ಸಂಚಲನವನ್ನ ಉಂಟು ಮಾಡ್ತಾ ಇದೆ ಕಾಂಗ್ರೆಸ್ ಪಾಳಯದಲ್ಲಿ. ಅಧಿಕಾರ ಹಂಚಿಕೆಯ ಯುದ್ಧಕ್ಕೆ ಮುನಿಯಪ್ಪ ಎಂಟ್ರಿ ಕೊಟ್ಟಿದ್ದಾರೆ. ಇಬ್ಬರ ಕಿತ್ತಾಟದ ಮಧ್ಯೆ ಮೂರನೆಯವರಿಂದ ಬೆಂಕಿನ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಆಗಿದೆಯಾ ಇಲ್ವಾ, ಈ ಪ್ರಶ್ನೆ ಇದೆ. ಸಿಎಂ siddaramaiah ಬದಲಾವಣೆಯ ಮುನ್ಸೂಚನೆಯನ್ನ ಕೊಟ್ರ ಮುನಿಯಪ್ಪ. ಸಿಎಂ ಬದಲಾವಣೆ ಮುನ್ಸೂಚನೆಯ ಮಾತನಾಡಿದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದದ ಕುರಿತು dk shivakumar ಹೇಳಿದ್ದೇ ನಿಜ ಅಂತ ಹೇಳಿದ್ದಾರೆ. ಡಿಕೆಶಿ ಹೇಳಿದ್ದು ಸರಿಯಾಗಿದೆ ಅಂತ ಮುನಿಯಪ್ಪ ಅವರು ಹೇಳ್ತಿದ್ದಾರೆ. ಡಿಕೆಶಿ ಹೇಳಿದ್ದು ಸರಿಯಾಗಿದೆ, ನನ್ನನ್ನ ಬೇರೇನೂ ಕೇಳಬೇಡಿ, ಕೆಲ ಒಪ್ಪಂದ ಆಗಿದೆ ಅಂತ ಡಿಸಿಎಂ dk shivakumar ಅವರು ಹೇಳಿದ್ದಾರೆ. ಅದು ಆಗಿರೋದು ನಿಜ ಅಂತ ಮುನಿಯಪ್ಪ ಅವ್ರು ಹೇಳ್ತಾ ಇದ್ದಾರೆ. ಯಾವ ಒಪ್ಪಂದ ಅನ್ನೋದ್ರ ಬಗ್ಗೆ ಪ್ರಶ್ನೆ ಮಾಡಬೇಡಿ, ಯಾವ ಒಪ್ಪಂದ ಆಗಿಲ್ಲ ಅಂತ ಹೇಳಿದಂತಹ ಸಿಎಂ siddaramaiah ಅವರು ಒಂದ್ ಕಡೆ, ಮತ್ತೊಂದ್ ಕಡೆ ಮುನಿಯಪ್ಪನವರು ಒಪ್ಪಂದ ಆಗಿದೆ ಅನ್ನುವಂತಹ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಸೊ ಸಂಚಲನಕ್ಕೆ ಕಾರಣ ಆಗಿದೆ.
ಅಧಿಕಾರ ಒಪ್ಪಂದ dk shivakumar ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡಿ.
ಅಧಿಕಾರ ಒಪ್ಪಂದ dk shivakumar ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡಿ.
ಅಧಿಕಾರ ಒಪ್ಪಂದ dk shivakumar ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡಿ.
ಅಧಿಕಾರ ಒಪ್ಪಂದ dk shivakumar ಅಧಿಕಾರ ಒಪ್ಪಂದ ಅದ್ರ ಬಗ್ಗೆ.
ನಿನ್ನೆ ಶಿವಕುಮಾರ್ ಹೇಳಿರೋದೆಲ್ಲ ಕರೆಕ್ಟ್ ಆಗದೆ, ನಾನು ನಿನ್ನೇನು ಕೇಳಬೇಡಿ.
ಈ ಬಗ್ಗೆ ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಹಿರಿಯ ಪ್ರತಿನಿಧಿ ಆನಂದ್ ಬೈದನ್ಮನೆ. ಇದೀಗ ನಮ್ಮ ಜೊತೆ ಫೋನ್ ಸಂಪರ್ಕದಲ್ಲಿದ್ದಾರೆ. ಆನಂದ್, ಅಧಿಕಾರ ಹಂಚಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಮುನಿಯಪ್ಪನವರು ಹೇಳ್ತಾ ಇರುವಂತಹ ಮಾತು ಸೊ ಸಂಚಲನಕ್ಕೆ ಖಂಡಿತವಾಗ್ಲೂ ಇದು ಕಾರಣ ಆಗುತ್ತೆ.
ಖಂಡಿತವಾಗ್ಲೂ ಕೂಡ ಈಗಾಗಲೇ ಕಾಂಗ್ರೆಸ್ ಅಲ್ಲಿ ಅಧಿಕಾರ ಹಂಚಿಕೆಯ ಚರ್ಚೆ ಬಹಳ ಜೋರ ನಡೀತದೆ. ಯಾಕಂದ್ರೆ ಉಪಚುನಾವಣೆಯ ಫಲಿತಾಂಶದ ಬಳಿಕ ಈ ಚರ್ಚೆ ಆರಂಭಗೊಂಡಿದ್ದು, ಸ್ವತಃ dk shivakumar ಅವರು ಖಾಸಗಿ ವಾಹಿನಿಯೊಂದಿಗೆ ನೀಡಿದ ಸಂದರ್ಶನದಲ್ಲಿ ಅಧಿಕಾರ ಹಂಚಿಕೆ ಸಂಬಂಧಪಟ್ಟಾಗೆ ಒಪ್ಪಂದ ಆಗಿದೆ ಅಂತ ಹೇಳಿ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಆದ್ರೆ ಮುಖ್ಯಮಂತ್ರಿಗಳು ಅದಕ್ಕೆ ಆ ಡ್ಯಾಮೇಜ್ ಕಂಟ್ರೋಲ್ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರು. ಹೀಗಾಗಿ ಯಾವುದೇ ಒಪ್ಪಂದಗಳಾಗಿಲ್ಲ ಅನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅಲ್ಲಿಗೆ ಅದು ಮುಕ್ತಾಯದ ಸ್ವರೂಪವನ್ನು ಪಡ್ಕೊಳ್ತಿದ್ದ ಹಾಗೆ ಮತ್ತೆ dk shivakumar ಅವರು ಒಪ್ಪಂದ ಆಗಿದೆ ಅನ್ನುವಂಥ ರೀತಿಯಲ್ಲಿ ಹೇಳಿಕೆ ಕೊಟ್ಟಿದ್ರು ಮೊನ್ನೆ. ಜೊತೆಗೆ ಈಗ ಬೇರೆ ಬೇರೆ ನಾಯಕರು ಕೂಡ ಈ ಸಂಬಂಧಪಟ್ಟ ಹಾಗೆ ಹೇಳಿಕೆ ನೀಡುವಂತ ಪ್ರಯತ್ನ ಮುಂದುವರೆದ. ಅದರ ಭಾಗವಾಗಿ ಈಗ KH ಮುನಿಯಪ್ಪನವರು, ಹಿರಿಯ ಕಾಂಗ್ರೆಸ್ ನಾಯಕರಾಗಿರ್ತಕ್ಕಂಥ KH ಮುನಿಯಪ್ಪನವರು ಕೂಡ ಒಪ್ಪಂದ ಆಗಿದೆ, ಅಧಿಕಾರ ಹಂಚಿಕೆ ಸಂಬಂಧ ಒಪ್ಪಂದ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ಆದರೆ ಎಷ್ಟು ವರ್ಷದವರೆಗೆ ಅಧಿಕಾರ ಒಪ್ಪಂದ ಆಗಿರ್ತಕ್ಕಂಥದ್ದು, ಯಾರ ನಂತರದಲ್ಲಿ ಯಾರು, ಇವೆಲ್ಲದರ ಬಗ್ಗೆ ಮಾಹಿತಿ ಕೊಡ್ಲಿಕ್ಕೆ ಮುನಿಯಪ್ಪ ನಿರಾಕರಣೆ ಮಾಡಿದ್ದಾರೆ. ಆದ್ರೆ ಸಾರ್ವಜನಿಕವಾಗಿ ಮತ್ತು ರಾಜಕೀಯ ವಲಯದಲ್ಲಿ ಬಹಳ ಪ್ರಮುಖವಾಗಿ ಕೇಳಿ ಬರ್ತಾ ಇರತಕ್ಕಂಥದ್ದು ಮುಖ್ಯಮಂತ್ರಿ siddaramaiah ಮತ್ತು dk shivakumar ಮಧ್ಯೆ ಅಧಿಕಾರ ಹಂಚಿಕೆ ಆಗಿದೆ ಅಂತಕ್ಕಂಥದ್ದು.
ಪಕ್ಷ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಕಾಂಗ್ರೆಸ್ ನಾಯಕತ್ವ ಈ ಸಂಬಂಧಪಟ್ಟಾಗೆ ಒಂದು ಒಪ್ಪಂದವನ್ನ ಏರ್ಪಡಿಸಿ ಅಧಿಕಾರವನ್ನ ಹಂಚಿಕೆ ಮಾಡಿದೆ ಅನ್ನುವಂಥ ಚರ್ಚೆಗಳಿದೆ. ಆದರೆ ಅದಕ್ಕೆ ಪೂರಕವಾಗಿ ಈಗ dk shivakumar ಕೊಡ್ತಾ ಇರುವಂತಹ ಹೇಳಿಕೆ, KH ಮುನಿಯಪ್ಪನವರು ಕೊಡ್ತಾ ಇರುವಂತಹ ಹೇಳಿಕೆ ಮತ್ತು ಜೊತೆಗೆ ಅದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿ ಗೃಹ ಸಚಿವರಾಗಿರುವಂತಹ ಡಾಕ್ಟರ್ ಜಿ ಪರಮೇಶ್ವರ್ ನೀಡ್ತಾ ಇರುವಂತಹ ಹೇಳಿಕೆಯನ್ನು ಗಮನಿಸ್ತಾ ಇದ್ರೆ ಪಕ್ಷದ ಒಳಗಡೆ ಅಧಿಕಾರ ಹಂಚಿಕೆ ಸಂಬಂಧಪಟ್ಟಾಗೆ ನಿರ್ಧಾರ ಆಗಿದೆ, ಆ ನಿರ್ಧಾರ ಜಾರಿಯ ಕ್ಷಣ ಹತ್ತಿರ ಆಗ್ತಿದೆ ಅಂತಕ್ಕಂಥ ಸುಳಿವನ್ನ ಈ ಎಲ್ಲಾ ನಾಯಕರು ನೀಡ್ತಾ ಇದ್ದಾರೆ. ಆದರೆ ಯಾರಿಗೆ ಹುದ್ದೆ ಅಂತಕ್ಕಂಥ ಬಗ್ಗೆ ಸ್ಪಷ್ಟವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ಲಿಕ್ಕೆ ಈಗಾಗಲೇ ನಾಯಕರು ನಿರಾಕರಣೆ ಮಾಡ್ತಾರೆ. ಯಾಕಂದ್ರೆ ಅದು ನೆಗೆಟಿವ್ ಆಗಿರ್ತಕ್ಕಂಥ ಪರಿಣಾಮಗಳು ಉಂಟು ಮಾಡುವಂತ ಸಾಧ್ಯತೆಗಳು ಇರುವಂತ ಕಾರಣಕ್ಕಾಗಿ ಇರ್ತಕ್ಕಂಥ ಸನ್ನಿವೇಶದಲ್ಲಿ ಅಧಿಕಾರ ಹಂಚಿಕೆಯ ಚರ್ಚೆ ಆಗಿರ್ತಕ್ಕಂಥದ್ದು, ಒಪ್ಪಂದ ಆಗಿರೋದ್ರ ಬಗ್ಗೆ ಮಾಹಿತಿ ಕೊಡುವಂತ ಪ್ರಯತ್ನವನ್ನ ಪರೋಕ್ಷವಾಗಿ ಎಲ್ಲಾ ನಾಯಕರು ಕೂಡ ಮಾಡ್ತಾ ಇದ್ದಾರೆ. ವೀಣಾ.
Thank you Ananth ತಮ್ಮ ಮಾಹಿತಿಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.